ಮುಂಜಾನೆಯ ಮಂಜು, ಎತ್ತ ನೋಡಿದ್ರೂ ಹಚ್ಚ ಹಸುರಿನ ಹಾಸು, ಹಕ್ಕಿಗಳ ಕಲರವ, ಪರಿಶುದ್ಧವಾದ ಗಾಳಿ, ನೀರಿನಲ್ಲಿ ಈಜಾಡುತ್ತಾ ಅಲ್ಲಿನ ಸೌಂದರ್ಯ ಹೆಚ್ಚಿಸುತ್ತಿರುವ ವಿವಿಧ ಪ್ರಭೇದದ ಹಕ್ಕಿಗಳು. ಈ ದೃಶ್ಯ ಕಂಡುಬಂದಿದ್ದು ಹುಬ್ಬಳ್ಳಿಯ ತೋಳನಕೆರೆಯಲ್ಲಿ.
ಮಂಜು ಮಂಜು ಬೆಳ್ಳಿ ಮಂಜು, ಮಂಜಿನ ರೇಷ್ಮೆ ರಾಶಿಯಲಿ.
ಮುಂಜಾನೆಯಾದರೆ ಸಾಕು, ಹಾರಾಡುವ ಹಕ್ಕಿಗಳ ಜೊತೆ ಹುಬ್ಬಳ್ಳಿ ಜನರು ವಾಕಿಂಗ್ ಆರಂಭಿಸಿ ಬಿಡ್ತಾರೆ. ತೋಳನಕೆರೆ ಕಣ್ಣಿಗೆ ಅಷ್ಟೇ ಅಲ್ಲ, ದೇಹಕ್ಕೂ ಮನಸ್ಸಿಗೂ ಸಹ ಮುದ ನೀಡುತ್ತದೆ. ಆಹ್ಲಾದಕರ ನಸುಕಿನ ವಾತಾವರಣದಲ್ಲಿ ಪುಟ್ಟ ಮಕ್ಕಳು, ವಯಸ್ಕರರು, ವೃದ್ಧರು ಹೀಗೆ ಎಲ್ಲ ವಯೋಮಾನದವರು ಯೋಗ, ಧ್ಯಾನ, ವಾಕಿಂಗ್, ಸ್ಕೇಟಿಂಗ್ ಮಾಡ್ತಾರೆ. ಮೊದಲೆಲ್ಲ ಸಾಮಾನ್ಯ ಕೆರೆಯಂತೆ ಕಾಣುತ್ತಿದ್ದ ತೋಳನಕೆರೆ ಇಂದು ಹುಬ್ಬಳ್ಳಿ ಜನರನ್ನ ತನ್ನತ್ತ ಕೈಬೀಸಿ ಕರೆಯುತ್ತಿರುವುದು ವಿಶೇಷವಾಗಿದೆ. ಹುಬ್ಬಳ್ಳಿಯ ತೋಳನಕೆರೆ ವಾಯುವಿಹಾರಕ್ಕೆ ಹೇಳಿ ಮಾಡಿಸಿದ ಸ್ಥಳ. ನೀರಿನ ಝುಳುಝುಳು ಶಬ್ದ, ಪಕ್ಷಿಗಳ ಕಲರವ, ತೋಳನಕೆರೆ ಒಳಗೆ ಕಾಲಿಟ್ಟ ಕೂಡಲೇ ನಿಮಗಾಗುವ ಅನುಭವ ಇದು. ಸುಂದರ ಸ್ಥಳದಲ್ಲಿ ವಾಯುವಿಹಾರಕ್ಕಾಗಿ 1.5 ಕಿಲೋಮೀಟರ್ ನಡಿಗೆ ಪಥ ನಿರ್ಮಿಸಲಾಗಿದೆ. ಆರೋಗ್ಯವೇ ಭಾಗ್ಯ ಎಂಬ ನಾಣ್ಣುಡಿಯಂತೆ ತೋಳನಕೆರೆ ವಾಯುವಿಹಾರಿಗಳಿಗೆ ಹೇಳಿ ಮಾಡಿಸಿದ ಸ್ಥಳ. ಬೆಳಗ್ಗೆ ಎದ್ದು 30 ನಿಮಿಷಗಳ ಕಾಲ ವಾಕಿಂಗ್, ವ್ಯಾಯಾಮ ಮಾಡಿದ್ರೆ ದೇಹ ಸರ್ವತೋಮುಖ ಬೆಳವಣಿಗೆಗೆ ತುಂಬಾ ಸಹಾಯಕವಾಗಿದೆ ಅಂತಾರೆ ಡಾಕ್ಟರ್ ಅರ್ಪಿತಾ ಹೆಗಡೆ ನಾಡಗೌಡ.
ಹೆಲ್ತ್ ಎಲ್ಲರಿಗೂ ಇಂಪಾರ್ಟೆಂಟ್. ಮುಂಜಾನೆ ಎದ್ದು ಒಂದು 30 ಮಿನಿಟ್ಸ್ ಆಫ್ ಎಕ್ಸಸೈಸ್ ಏನೂ ಇರಲಿ, ವಾಕಿಂಗ್ ಇರಲಿ, ನಿಮ್ಮ ಮನೆಯೊಳಗೆ ಮಾಡೋದು ಎಕ್ಸಸೈಸ್ ಇರಲಿ, ಏನಾದರೂ ಇರಲಿ, ಇದು ಭಾಳ ಮುಖ್ಯ. ಯಾಕಂದರೆ ಇದು ಒಂದು 30 ನಿಮಿಷ ನೀವು ಏನು ಡೈಲಿ ನಿಮ್ಮ ದೇಹಕ್ಕೆ ಕೊಡ್ತೀರಲ್ಲ, ಅದರಿಂದ ನಿಮ್ದು ಹೆಲ್ತ್ ಚಲೋ ಇಡಲಿಕ್ಕೆ it is very important. So miss ಮಾಡಬೇಡ್ರಿ. ಒಂದು 30 ಮಿನಿಟ್ಸ್ ಆಫ್ ಎಕ್ಸಸೈಸ್ ಬೇಕಾದಿರಲಿ, ವಾಕಿಂಗ್ ಇರಲಿ, ಸೈಕ್ಲಿಂಗ್ ಇರಲಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಬೇರೆ ಯಾವುದು ಎಕ್ಸಸೈಸ್ ಮಾಡೋದಿರಲಿ, ಭಾಳ ಇಂಪಾರ್ಟೆಂಟ್. ಅಲಾಂಗ್ ವಿತ್ that ಒಂದು ಚಲೋ ಆಹಾರ, ಮನೆ ಒಳಗೆ ಮಾಡಿದ್ದು ಮನ್ಯಾಗಿಂದು ಊಟ, ಮೂರು ಹೊತ್ತು ಕರೆಕ್ಟ್ ಟೈಮಿಗೆ ಆಹಾರ ತೊಗೊಂಡ್ರೂ ನಿಮ್ದು ಆ್ಯಕ್ಟಿವ್ ಲೈಫ್ ಸ್ಟೈಲ್ ಮೇಂಟೈನ್ ಮಾಡ್ಲಿಕ್ಕೆ ಭಾಳ ಹೆಲ್ಪ್ ಆಗ್ತದೆ. ಆ್ಯಂಡ್ ಇದರಿಂದ ಎಷ್ಟೋ ಲೈಫ್ ಸ್ಟೈಲ್ ಡಿಸೀಸಸ್ ನೀವು ಅವಾಯ್ಡ್ ಮಾಡ್ಬೋದು. ಲೈಫ್ ಸ್ಟೈಲ್ ರಿಲೇಟೆಡ್ ಡಿಸೀಸಸ್ ಬರೋದು ಸರಿ ಆಹಾರ ಇಲ್ಲ, ಇಲ್ಲಾಂದರೆ ಸರಿ ಎಕ್ಸಸೈಸ್ ಇಲ್ಲ, ಅದರಿಂದಾನೆ. ಸೊ ಇದು ನೀವು ಮ್ಯಾನೇಜ್ ಮಾಡಿದರೆ ನಿಮ್ಗೆ ಎಷ್ಟೋ ಕಾಯಿಲೆಗಳು ನೀವು ಅವಾಯ್ಡ್ ಮಾಡ್ಬೋದು.
ಸಂಸದ ಪ್ರಹ್ಲಾದ್ ಜೋಶಿ, ಶಾಸಕ ಅರವಿಂದ್ ಬೆಲ್ಲದ್ ಅವರ ವಿಶೇಷ ಆಸಕ್ತಿ ಹಾಗೂ ಪ್ರಯತ್ನದಿಂದ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಈ ತೋಳನಕೆರೆಯ ಪರಿಸರವನ್ನು ಅಭಿವೃದ್ಧಿಪಡಿಸಲಾಗಿದೆ. ಹಿರಿಯರು ಕಿರಿಯರು ಎನ್ನದೆ ಎಲ್ಲ ವಯಸ್ಸಿನ ಜನರು ಮುಂಜಾನೆ ಮತ್ತು ಸಂಜೆ ತೋಳನಕೆರೆ ಸೌಂದರ್ಯ ಸವಿದು ತಮ್ಮ ವ್ಯಾಯಾಮ, ನಡಿಗೆ, ಓಟದ ಜೊತೆ ಕೆಲ ಸಮಯ ವಿಶ್ರಮಿಸುತ್ತಾರೆ. ತಮ್ಮ ಹರಟೆ ಮಾತುಗಳನ್ನು ಸಂಪನ್ನಗೊಳಿಸಿ ಮನಸ್ಸು ದೇಹಗಳೆರಡನ್ನ ಸದೃಢವಾಗಿಸಿಕೊಳ್ತಾರೆ.
ತೋಳನಕೆರೆ ವಾಯುವಿಹಾರಗಳಿಗೆ ಅಥವಾ ಹುಬ್ಬಳ್ಳಿ ಧಾರವಾಡ ಮಹಾಜನತೆಗೆ ನಾನು ತಿಳಿಸುವುದೆಂದರೆ, ಹಿಂದೆ ಒಂದು ಶಾಸ್ತ್ರ ಇತ್ತು, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಆ ರೀತಿ ಈಗ ಯಾರು ವಾಯುವಿಹಾರಕ್ಕೆ ಬರ್ತಾರ ಅವ್ರಿಗೆ ಯಾವುದೇ ರೋಗ ಇಲ್ಲ ಅನ್ನುವಂತ ವಾತಾವರಣ ಈಗ ಜಗತ್ತಿನಾದ್ಯಂತ ಸೃಷ್ಟಿಯಾಗಿದೆ. ಕಾರಣ ಕುಸಿತ ವಾತಾವರಣ, ವಾಯು ಮಾಲಿನ್ಯ ಇದೆಲ್ಲ ಹದಗೆಟ್ಟದ್ರಿಂದ ಅನೇಕ ರೋಗಗಳು ಆಗುವಂತ ಪರಿಸ್ಥಿತಿ ನಮಗೆ ಬಂದು ಒದಗಿದೆ. ಅದಕ್ಕೆ ಪರಿಹಾರ ಒಂದೇ, ಬೆಳಗ್ಗೆ ವಾಯುವಿಹಾರ. ಅದು ಹೇಳಿ ಮಾಡಿದ ಜಾಗ ನಮ್ಮ ತೋಳನಕೆರೆ. ಅದಕ್ಕೆ ಹುಬ್ಬಳ್ಳಿ ಧಾರವಾಡ ಜನತೆಗೆ ನಾನು ಮನವಿ ಮಾಡ್ತೇನೆ, ತಮ್ಮ ಆರೋಗ್ಯ ಸರಿಯಾಗಿರ್ಬೇಕಂದ್ರೆ ತಾವು ವಾಕ್ ಮಾಡ್ರಿ, ಅಂದ್ರ ನಿಮ್ಮ ಆರೋಗ್ಯ ಸುರಕ್ಷಿತವಾಗಿರ್ತದೆ ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ರಾಮಣ್ಣ ಬಡಿಗೇರ್, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಮಹಾಪೌರರು.
ಒಟ್ಟಾರೆ ತೋಳನಕೆರೆ ಪರಿಸರ ಆರೋಗ್ಯದ ಜೊತೆ ಮನಸ್ಸನ್ನ ಸಹ ತಣಿಸುವುದರಲ್ಲಿ ಎರಡು ಮಾತಿಲ್ಲ. ನೀವು ಹುಬ್ಬಳ್ಳಿಯವರಾಗಿದ್ರೆ ಯಾಕೆ ತಡ, ಬನ್ನಿ ತೋಳನಕೆರೆಯ ರಮಣೀಯ ದೃಶ್ಯ ಆಸ್ವಾದಿಸೋಣ. ಕ್ಯಾಮರಾ ಪರ್ಸನ್ ಅಸ್ಲಂ ಜೊತೆ ಪುಷ್ಪಾ ನಾಯಕ್, Universal News, Hubballi.